Hello, good afternoon ಎಲ್ರಿಗೂ. Welcome back to Harshi ramadhooth YouTube channel. ಇವತ್ತು ನಾನು ನಿಮಗೆ ಶೇರ್ ಮಾಡ್ತಿರೋ ರೆಸಿಪಿ ಏನಪ್ಪ ಅಂದರೆ majjigesaru. ಇದು ಆರೋಗ್ಯಕ್ಕೆ ತುಂಬಾ ತಂಪು. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲು ನಾನಿಲ್ಲಿ ಒಂದು ಪಾತ್ರೆನ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಅಡುಗೆ ಎಣ್ಣೆನ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಸ್ವಲ್ಪ ಸಾಸಿವೆನೂ ಕೂಡ ಹಾಕ್ಕೊಂಡಿದ್ದೀನಿ. ಸಾಸಿವೆ ಎಲ್ಲ ಚಟಪಟ ಸಿಡಿದ ಮೇಲೆ ಇದಕ್ಕೆ ನಾನು ಒಂದು ಒಂದು ದಪ್ಪ ಸೈಜಿಂದು ಈರುಳ್ಳಿನ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಆ್ಯಡ್ ಮಾಡ್ಕೊಂಡಿದ್ದೀನಿ. ಹಾಗೆ ಅದಕ್ಕೆ ಒಂದು ಸ್ವಲ್ಪ ಕರಿಬೇವಿನ ಎಲೆಗಳ್ನು ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ಈ ಥರ ಒಂದು ಸಲ ನೀವು ಮಜ್ಜಿಗೆ ಸಾರನ್ನ ಟ್ರೈ ಮಾಡಿ ನೋಡಿ, ತಿಂತಾಯಿದ್ರೆ ಇನ್ನೂ ತಿನ್ನೋಣ ಅನ್ನೋ ಅಷ್ಟು ಚೆನ್ನಾಗಿರುತ್ತೆ. ಹಾಗೆ ಆರೋಗ್ಯಕ್ಕೂ ಕೂಡ ತಂಪು. ಹಾಗೆ ಇದಕ್ಕೆ ನಾನು ಒಂದೆರಡು ಒಣಮೆಣ್ಸಿನ್ಕಾಯಿನ ಸುಮ್ಮನೆ ಹಂಗೆ ಮುರ್ದು ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಖಾರ ಖಾರನೂ ಇರಲಿ ಅಂತ ಅಂದ್ಬಿಟ್ಟು. ಅದೇನಷ್ಟು ಖಾರ ಇಲ್ಲ, ಆದರೂ ಸ್ವಲ್ಪ ಖಾರ ಖಾರ ಸಿಗಲಿ ಅಂತ ಅಂದ್ಬಿಟ್ಟು ಅದನ್ನು ಒಂದೆರಡು ಮೆಣಸಿನ್ಕಾಯಿನ ಮುರಿದ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಈರುಳ್ಳಿ ಎಲ್ಲ ಚೆನ್ನಾಗಿ ಸಾಫ್ಟ್ ಆಗಬೇಕು, ಆ ಥರ ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೊಳ್ತಾ ಬರಬೇಕು. ನನಗಂತೂ ಈ ಮಜ್ಜಿಗೆ ಸಾರು ತುಂಬಾ ಫೇವ್ರೇಟು. ನಮ್ಮ ಮನೆಯವ್ರಿಗಂತೂ ಇಷ್ಟ. ನಮ್ಮ ಧನುನು ಯಾವಾಗಲೂ ಬೇಕು ಅಂತಲೇ ಮಾಡಿಸ್ಕೊಂಡು ತಿಂತಿರ್ತಾರೆ ಈ ಥರ ಮಜ್ಜಿಗೆ ಸಾಂಬಾರನ್ನ. ಈ ಮಜ್ಜಿಗೆ ಸಾಂಬಾರನ್ನ ಒಂದು ಎರಡು ಮೂರು ಥರ ಮಾಡ್ತೀನಿ, ಅದ್ರಲ್ಲಿ ಇದು ಒಂಥರ. ಹಾಗೆ ಇಲ್ಲಿ ಒಂದು ಮಿಕ್ಸಿ ಜಾರ್ಗೆ ಮೊಸರು ಮತ್ತು ಒಂದು ಇಂಚಷ್ಟು ಶುಂಠಿನ ಕೂಡ ಜಜ್ಜಿಬಿಟ್ಟು ಹಾಕ್ಕೊಂಡಿದ್ದೀನಿ. ಹಾಗೆ ಅದಕ್ಕೇ ಉಪ್ಪನ್ನ ಹಾಕ್ಕೊಂಡು ಚೆನ್ನಾಗಿ ರುಬ್ಕೊಬೇಕು. ಅದು ಶುಂಠಿ ಎಲ್ಲ ಚೆನ್ನಾಗಿ ಮಜ್ಜಿಗೆ ಜೊತೆ ಮಿಕ್ಸ್ ಆಗಬೇಕು. ಆವಾಗ ಮಜ್ಜಿಗೆ ಟೇಸ್ಟ್ ಬರುತ್ತೆ. ಶುಂಠಿ ಹಾಕೋದ್ರಿಂದ ಮಜ್ಜಿಗೆಗೆ ಒಂಥರ ಡಿಫ್ರೆಂಟ್ ಟೇಸ್ಟ್ ಬರುತ್ತೆ. ಈಗ ರುಬ್ಬಿರೋಂತಹ ಮಜ್ಜಿಗೆನ ತಪ್ಪಲೆ ಒಗ್ಗರಣೆ ಹಾಕ್ಕೊಂಡಿದ್ವಲ್ಲ ತಪ್ಪಲೆಯಲ್ಲಿ, ಆ ಒಗ್ಗರಣೆ ಎಲ್ಲ ತಣ್ಣಗಾದ್ಮೇಲೆ ಅದಕ್ಕೆ ಹಾಕ್ಕೊಂಡು ನಮಗೆ ಯಾವ ಕ್ವಾಂಟಿಟಿಗೆ ನೀರು ಬೇಕು ನೀರನ್ನ ಹಾಕ್ಕೊಂಡು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡ್ರೆ ರುಚಿಕರವಾದಂತಹ ಹಾಗೆ ಆರೋಗ್ಯಕರವಾದಂತಹ ದೇಹಕ್ಕೆ ತಂಪಾದಂತಹ majjigesaru ಸಿದ್ಧವಾಗುತ್ತೆ. ಒಂದು ಸಲ ನೀವು ಈ ಥರ ಮಜ್ಜಿಗೆ ಸಾರನ್ನ ಟ್ರೈ ಮಾಡಿ ನೋಡಿ, ಖಂಡಿತವಾಗಿಯೂ ನಿಮಗೆ ಇಷ್ಟ ಆಗುತ್ತೆ. ಅದರಲ್ಲಿ ಡೌಟೇ ಇಲ್ಲ, ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಕೊಟ್ಟು ಗ್ಯಾರಂಟಿ ಕೊಡ್ತೀನಿ, ಅಷ್ಟು ಚೆನ್ನಾಗಿರುತ್ತೆ ಈ ಮಜ್ಜಿಗೆ ಸಾರು. ಕುಡಿಯೋದಕ್ಕೂ ಸೈ, ತಿನ್ನೋದಕ್ಕೂ ಸೈ, ತುಂಬಾ ಚೆನ್ನಾಗಿರುತ್ತೆ. ಸೊ ನೀವುಗಳು ಕೂಡ ಈ ರೆಸಿಪಿನ ಟ್ರೈ ಮಾಡಿ. ಹಾಗೆ ಯಾರ್ಯಾರು ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡ್ತಾಯಿರಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ take care, keep watching. Thank you all.